ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha.
ಮಂಗಳೂರಿನಲ್ಲಿ ಅವ್ಯಾಹತವಾಗಿ ನಡೆಯುತ್ತಿರುವ ಸಿಸಿಬಿ ದಾಳಿ, ಹಲವು ಮಿಕಗಳು ಬಲೆಗೆ. ಕಂಕನಾಡಿ ಟೌನ್ ಇನ್ಸ್ಪೆಕ್ಟರ್ ನಾಗರಾಜನಿಗೆ ಕಾಣದ್ದು ಸಿಸಿಬಿಗೆ ಕಂಡಿತು. ಮಂಗಳೂರಿನ ಕಂಕನಾಡಿಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಅಂದರ್ ಬಾಹರ್ ದಂಧೆ, ಮಟಕ ನಾಯಿ ಕೊಡೆಗಳಂತೆ ತಲೆ ಎತ್ತಿವೆ. ಬಡ ಹಾಗೂ ಮಧ್ಯಮ ವರ್ಗದ ಜನ ಬೀದಿ ಪಾಲಾಗುತ್ತಿದ್ದಾರೆ. ದಂಧೆಕೋರರು ಯಾವುದೇ ಕಾನೂನಿನ ಭಯವಿಲ್ಲದೆ ರಾಜಾರೋಷವಾಗಿಯೇ ಎಲ್ಲೆಂದರಲ್ಲಿ ಜೂಜಾಟ ನಡೆಸುತ್ತಿದ್ದಾರೆ. ಆದರೆ ಇದಕ್ಕೆ ಕಡಿವಾಣ ಹಾಕಬೇಕಾದ ಕಂಕನಾಡಿ ಠಾಣಾ ಇನ್ಸ್ಪೆಕ್ಟರ್ ನಾಗರಾಜ್ ಅವರು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ. ಇವರಿಗೆ ಇದ್ಯಾವುದು ಕಣ್ಣಿಗೆ ಕಾಣುತ್ತಿಲ್ಲ ಅಥವಾ ಕಂಡರೂ ಕಾಣದಂತೆ ಜಾಣ ಕುರುಡುತನ ಪ್ರದರ್ಶಿಸುತ್ತಿರುವುದರ ಹಿಂದೆ ಮಾಮೂಲಿ ಕೆಲಸ ಮಾಡುತ್ತಿರಬಹುದೇ ಅನ್ನೋ ಗುಮಾನಿ ಮೂಡಿದೆ. ಈ ಹಿಂದೆ ಅಮೃತವು ನಾಗೋರಿ ಸಮೀಪ ನಡೆಯುತ್ತಿರುವ ಅಂದರ್ ಬಾಹರ್ ದಂಧೆಯ ಕುರಿತು ಮಾಹಿತಿ ನೀಡಲು ಮುಂದಾದಾಗ ಇವರು ಕಂಕನಾಡಿ ಠಾಣಾ ವ್ಯಾಪ್ತಿ ತುಂಬಾ ದೊಡ್ಡದು, ನಿಖರವಾದ ಲೊಕೇಶನ್ ಕಳುಹಿಸಿ ಅಂತ ತಿಳಿಸಿದ್ರು. ಹಾಗಿದ್ರೆ ಇಲ್ಲಿ ಪೊಲೀಸ್ ಠಾಣೆ ಯಾಕೆ ಬೇಕು? ಇವರ ಕೆಲಸವಾದರೂ ಏನು? ಎಲ್ಲವನ್ನ ನಾವೇ ತಿಳಿಸಿದ್ರೆ ಇವರೇನ್ ಮಾಡ್ತಾರೆ? 2 ದಿನಗಳ ಹಿಂದೆಯಷ್ಟೇ ಕಂಕನಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಲ್ಲಾಪುವಿನಲ್ಲಿ ಪ್ಯಾಟ್ರಿಕ್ ಎಂಬಾತ ನಡೆಸುತ್ತಿದ್ದ ಜೂಜು ಅಡ್ಡೆಯ ಮೇಲೆ ಮಂಗಳೂರು ಸಿಸಿಬಿ ಪೊಲೀಸರು ದಾಳಿ ನಡೆಸಿ 8 ಜನರನ್ನ ಬಂಧಿಸಿ 43,000 ರೂಪಾಯಿ ನಗದು ವಶಪಡಿಸಿಕೊಂಡು ಕೇಸು ದಾಖಲಿಸಿದ್ದಾರೆ. ಸಿಸಿಬಿ ಕಣ್ಣಿಗೆ ಕಾಣೋದು ಈ ನಾಗರಾಜ್ ಅವರಿಗೆ ಕಾಣುತ್ತಿಲ್ಲ. ಇವರಿಗೆ ಎಸ್ಬಿ ನ್ಯೂಸ್ ಕೊಡುವ ರಾಜೇಶ್ ಎಂಬಾತ ಸತತ 7 ವರ್ಷದಿಂದ ಕಂಕನಾಡಿಯ ಟೌನ್ನಲ್ಲಿದ್ದು ಈಗ ವರ್ಗಾವಣೆಗೊಂಡು ಪುನಃ ಓಒಡಿ ಮೇಲೆ ಕಂಕನಾಡಿ ಠಾಣೆಗೆ ಬಂದು ಕಾರ್ಯನಿರ್ವಹಿಸುತ್ತಿದ್ದಾನೆ. ಈತನನ್ನ ತಂದಿದ್ದು ಇದೇ ನಾಗರಾಜ್ ಅವರು. ರಾಜೇಶನಿಗೆ ಕಂಕನಾಡಿಯಲ್ಲಿ ನಡೆಯುವ ಅಕ್ರಮ ದಂಧೆಗಳ ಬಗ್ಗೆ ಗೊತ್ತಿಲ್ಲವೇ? ನಿನ್ನೆ ದಿವಸ ಮಂಗಳೂರು ಉತ್ತರ ಠಾಣೆ ಯಾನೆ ಬಂದರು ಪೊಲೀಸ್ ಠಾಣೆಯಲ್ಲಿ ಬರುವ ಕಾರ್ ಸ್ಟ್ರೀಟ್ನಲ್ಲಿ ನಾಗರಾಜ್ ಎಂಬಾತ ನಡೆಸುತ್ತಿದ್ದ ಜೂಜು ಅಡ್ಡೆ ಮೇಲೆ ಸಿಸಿಬಿ ಪೊಲೀಸರು ದಾಳಿ ಮಾಡಿ 33,000 ರೂಪಾಯಿ ನಗದು, 12 ಜನರನ್ನ ಬಂಧಿಸಿ ಕೇಸ್ ದಾಖಲಿಸಿದ್ದಾರೆ. ಮಂಗಳೂರು ಸಿಸಿಬಿಯ ಎಸಿಪಿ ಮತ್ತು ಇನ್ಸ್ಪೆಕ್ಟರ್ ಅವರು ನಿಜಕ್ಕೂ ಪ್ರಶಂಸನಾರ್ಹರು. ಇಲ್ಲಿ ಸೃಜನ್ ಶೆಟ್ಟಿಯದ್ದೇನೂ ಇಲ್ಲ, ಈತ ಖತರ್ನಾಕ್ ವ್ಯಕ್ತಿ. ಇನ್ನು ಕಂಕನಾಡಿಯಲ್ಲಿ ಮರಳು ಮಾಫಿಯಾ, ಅಕ್ರಮ ಮಸಾಜ್ ಪಾರ್ಲರ್ಗಳು ತಲೆ ಎತ್ತಿದ್ದು ಈ ಬಗ್ಗೆ ಅಮೃತವು ಹದ್ದಿನ ಕಣ್ಣಿಟ್ಟಿದೆ. ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಬೆಳಕು ಚೆಲ್ಲಲಿದೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.